ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಬೆಣ್ಣೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಆಯಿತಾ. ಇದು ಕೆನೆ, ಇದು ಒಂದು ವಾರ 15 ದಿವಸದಿಂದ ಎಲ್ಲ ಎತ್ತಿಟ್ಟಿರೋದು. ಚೆನ್ನಾಗಿ ಹಾಲು ಕಾಯಿಸಿ ಅದ್ರ ಮೇಲೆ ಕೆನೆ ಕಟ್ಟುತ್ತಲ್ಲ, ಅದನ್ನೆಲ್ಲ ಎತ್ತಿಬಿಟ್ಟು ನಾನು ಒಂದು ವೀಕಿಂದ ಸೇವ್ ಮಾಡಿರೋದು ಇದು. ಇದು ಎಲ್ಲ ತೆಗ್ದು ತೆಗ್ದು ಒಂದು ಬೌಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತಾಯಿದ್ದೆ. ಈಗ ಒಂದು ವಾರ ಆಗಿದೆ. ಇದು ಒಂದು ವಾರ ಆಗಿದ್ದನ್ನ ಇವಾಗ ನಾನು ನಿಮಗೆ ಮನೇಲೇ ಹೇಗೆ ಇದು ಬೆಣ್ಣೆ ತೆಗ್ದು ತುಪ್ಪ ಕಾಯಿಸೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೇನು ಅದೇ ಕೆನೆ ಮತ್ತು ಕೋಲ್ಡ್ ವಾಟರು ಮಿಕ್ಸಿ ಈಸಿಯಾಗಿ ಮಾಡ್ಬೋದು ಇದು. ನಾನಿವಾಗ ಹೇಳ್ಕೊಡ್ತೀನಿ ಇದನ್ನು ನೋಡಿ. ನೋಡಿ, ಈ ಕೆನೆ ಎಲ್ಲ ಇದೆಯಲ್ಲ, ಇದನ್ನು ಈಗ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ವಾರದಿಂದ ಎತ್ತಿಟ್ಟಿರೋದಲ್ವ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಬೆಳಗ್ಗೆನೇ ಎತ್ತು ಆಚೆ ಇಟ್ಟಿದ್ದೆ, ಫುಲ್ಲು ಕೋಲ್ಡ್ ಹೋಗಿದೆ, ಸ್ವಲ್ಪ ಮೆತ್ತಗಾಗಿದೆ ನೋಡಿ. ಈ ಎಲ್ಲ ಮಾಡಿಕೊಂಡು ಆಮೇಲೆ ಇದನ್ನು ಚೆನ್ನಾಗಿ ಕ್ಲೀನಾಗಿ ತಿರುಗಿಸ್ಕೊಳ್ಳಿ. ಎಲ್ಲ ಕೆನೆ ಎಲ್ಲ ಫುಲ್ಲು ಕ್ಲೀನಾಗಿ ಮಿಕ್ಸ್ ಆಗುತ್ತೆ ನೋಡಿ, ಹೀಗಿದೆ. ಇದನ್ನು ಇವಾಗ ಇದಕ್ಕೆ ಕೋಲ್ಡ್ ವಾಟರ್ ಹಾಕ್ಕೊಳ್ಳೋಣ. ಫ್ರಿಜ್ಜಲ್ಲಿ ಇಟ್ಟಿದ್ದೆ ಸ್ವಲ್ಪ ನೀರು, ಪ್ಲೇನ್ ವಾಟರ್ ಇದು ಕೋಲ್ಡ್ ಆಗಲಿಕ್ಕೆ. ಅದಕ್ಕೆ ಹೀಗೆ ನಾವು ಕೆನೆ ಎತ್ತಿಟ್ಟಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ 1-2 ಸ್ಪೂನಷ್ಟು ಹಾಕ್ಕೊಳ್ತೀನಿ. ತುಂಬ ಈಸಿ ಇದು ಮಾಡೋದು ನೋಡಿ. ಬರೀ ನೀರು ಮತ್ತು ನಾನು ಸೇರಿಸಿಟ್ಟಿದ್ದು ಕೆನೆ, ಇದು ಎರಡೂ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿಲಿಡೋಣ. ಸುಮ್ಮನೆ ಜಸ್ಟ್ ಹೀಗೆ ಈಸಿಯಾಗಿ ಬರುತ್ತೆ. ರೆಡಿ. ಕೈ ಸ್ವಲ್ಪ ತಣ್ಣೀರಲ್ಲಿ ಹತ್ಕೊಳ್ಳಿ. ಆಮೇಲೆ ಕೆನೆನೆಲ್ಲ ತೆಗೀರಿ. ಈ ಥರ ಎಲ್ಲ ಒಟ್ಟುಗೂಡಿಸ್ಕೊಳ್ಳಿ. ಒಳ್ಳೆ ತುಪ್ಪ ಬರುತ್ತೆ. ಮನೆಯಲ್ಲೇ ನೀವು ಮನೆಗಾಗೋಷ್ಟು ತುಪ್ಪ ಮಾಡ್ಕೊಳ್ಬೋದು. ನಾನು ರೆಡ್ ಕಲರ್ ಪ್ಯಾಕೆಟ್ ಹಾಲು ಬರುತ್ತಲ್ಲ, ಅದರಲ್ಲಿ ಒಂದು ಡೈಲಿ 1 ಲೀಟ್ರ್ ತೊಗೊಂಡು ಅದರಲ್ಲಿಂದ ಕಾಯಿಸ್ಕೊಳ್ತೀನಿ. ಕಾಯಿಸಿ ಆರಿಸಿದ್ದು ಕೆನೆ ಇದು. ರೆಡ್ ಕಲರಲ್ಲಿ ಚೆನ್ನಾಗಿ ಕೆನೆ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡಿ, ಇದಕ್ಕಿಂತ ಬೆಣ್ಣೆ ಬೇಕಾ? ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಒಳ್ಳೆ ಟೇಸ್ಟ್ ಇರುತ್ತೆ ಇದ್ರದ್ದು ತುಪ್ಪ. ಈ ಬೆಣ್ಣೆನ ಬ್ರೆಡ್ ಮೇಲೆ ಹಾಕ್ಕೊಂಡು ತಿನ್ಬೋದು. ಒಂದೆರಡು ಸಲ ಹಾಗೆ ಇಟ್ಕೊಂಡು ಬ್ರೆಡ್ಡು ಏನಾರ ಬಟರಲ್ಲಿ ಮಾಡೋ ಅಡುಗೆ ಅವೆಲ್ಲ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಬಟರ್ ತಿನ್ನಲ್ಲ ಅಂದರೆ ತುಪ್ಪನೇ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕ್ಲೀನಾಗಿ ಹಿಂಗೆ ಮಾಡಿ ತೆಗೀರಿ. ಕೋಲ್ಡ್ ವಾಟ್ರ್ ಹಾಕಿದ್ರೆ ಚೆನ್ನಾಗಿ ಎದ್ದೇಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಹೀಗೆ ಮಾಡಿ. ಇವಾಗ ತುಪ್ಪ ಕಾಯಿಸೋದು ಹೇಳ್ಕೊಡ್ತೀನಿ. ಈಗೆಲ್ಲ ರೆಡಿ ಇದೆ ನೋಡಿ ಫ್ರೆಂಡ್ಸ್. ಇಷ್ಟೊಂದು ಬೆಣ್ಣೆ ಬಂದಿದೆ. ಇದನ್ನು ಇವಾಗ ಕಾಯಕ್ಕಿಡೋಣ. ತಳ ಗಟ್ಟಿ ಇರೋ ಪಾತ್ರೆಯಲ್ಲಿ ಇಡಿ, ಇಲ್ಲಾಂದರೆ ಸೀದೋಗುತ್ತೆ. ಓಕೆನಾ? ನೋಡಿ, ಈ ಥರ ದಪ್ಪ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಇಡಿ, ಚೆನ್ನಾಗಾಗುತ್ತೆ ತುಪ್ಪ. ಈಗ ತುಪ್ಪ ಕಾಯಕ್ಕಿಡೋಣ. ನೋಡಿ, ಸ್ಟವ್ ಹಚ್ಚಿದ್ದೀನಿ, ಇವಾಗ ಇಟ್ಟಿದ್ದೀನಿ ಆಗಕ್ಕೆ. ಅದು ನಿಧಾನ ಕರಗುತ್ತೆ. ಕರಗಿಬಿಟ್ಟು ಸ್ವಲ್ಪ ಫುಲ್ಲು ಜೋರಾಗಿ ಇಡಬೇಡಿ, ಮೀಡಿಯಮಲ್ಲಿ ಇಡಿ. ಕರಗುತ್ತೆ. ಕರಗಿ ಒಂದು 15 ನಿಮಿಷ 20 ನಿಮಿಷ ಬೇಕು ತುಪ್ಪ ಕಾಯಲಿಕ್ಕೆ, ತುಪ್ಪ ಆಗಲಿಕ್ಕೆ. ಅದಕ್ಕೆ ಏನೂ ಹಾಕಲ್ಲ, ನಾನಂತೂ ಏನೂ ಹಾಕೋದಿಲ್ಲ. ನೀವು ಬೇಕಂದರೆ ಏಲಕ್ಕಿ, ಅರಿಶಿನ ಪುಡಿ ಏನಾದರೂ ಹಾಕ್ಬೋದು. ಇದೇ ತುಂಬ ಹಳದಿಯಾಗಿ ಬರುತ್ತೆ ತುಪ್ಪ. ಕೆನೆ ಚೆನ್ನಾಗಿ ಗಟ್ಟಿಯಾಗಿತ್ತು ಅಂದರೆ ಚೆನ್ನಾಗಿ ಬರುತ್ತೆ. ಈಗ ನೋಡಿ, 10 ನಿಮಿಷ 15 ನಿಮಿಷ ಆದಮೇಲೆ ಸಿಗೋಣ. ನೋಡಿ, ಚೆನ್ನಾಗಿ ಹಿಂಗೆ ಕುದೀತಾ ಇದೆ. ನೋಡಿ, ಮರಳ್ತಾ ಇದೆ ಫುಲ್ಲು ಕ್ಲೀನಾಗಿ. ಈ ಥರ ಚೆನ್ನಾಗಿ ಕುದೀಲಿ. ನಿಧಾನ ಉರಿಲೇ ಇಟ್ಟಿರ್ರಿ, ತುಂಬ ಜೋರು ಹೈಯಲ್ಲಿ ಮಾಡಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ನೋಡ್ಕೊಳ್ತಾ ಇರಿ, ಉಕ್ಕೋಗುತ್ತೆ. ನೋಡಿ, ಒಳ್ಳೆ ಕಲರ್ ಬರ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿ, ನೋಡಿ ಚೆನ್ನಾಗಿ ಬರ್ತಾಯಿದೆ ಅಲ್ಲ. ಇನ್ನೊಂದು ಆಗಲಿ, ಮತ್ತೆ ಸಿಗ್ತೀನಿ. ಆಗ್ತಾಯಿದೆ ಈಗ. ಸ್ವಲ್ಪ ಉಕ್ಕದು ಕಮ್ಮಿ ಆಗಿದೆ ನೋಡಿ. ಈಗ ಸ್ಟಾರ್ಟ್ ಆಗುತ್ತೆ ತುಪ್ಪ ಆಗೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಮರಳ್ತಾ ಇದೆ. ಹೀಗೆ ಆಗ್ತಾ ಇರುತ್ತೆ, ನೋಡ್ಕೊಳ್ಳಿ. ತಳ ಹಿಡಿಯೋಕ್ಕಂತೂ ಬಿಡಬೇಡಿ, ಸಣ್ಣ ಉರಿಲೇ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ.
ನೋಡಿ ಫ್ರೆಂಡ್ಸ್, ತುಪ್ಪ ರೆಡಿಯಾಗಿದೆ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಇವಾಗ ಇದನ್ನು ಆಫ್ ಮಾಡಿಬಿಟ್ಟು ತಣ್ಣಗಾದ್ಮೇಲೆ ಒಂದು ಡಬ್ಬಕ್ಕೆ ಸೋಸಿ ಇಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ಆದರೆ ತುಪ್ಪ ರೆಡಿ ಇದೆ ಅಂತ. ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ಅಲ್ಲ. ನೀವು ಮಾಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಮರಳು ಮರಳಾಗಿ ಬರುತ್ತೆ ಅಂತ. ಆಮೇಲೆ ಸೋಸೋಣ, ಓಕೆನಾ? ತಣ್ಣಗಾಗಲಿ. ಇವಾಗ ಆಫ್ ಮಾಡಿಬಿಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ಟೈಮಲ್ಲಿ ಆಫ್ ಮಾಡಿ ಇಟ್ಕೊಬಿಡಬೇಕು. ಕೂಲಾಗಲಿ ಅದೇ ಪಾತ್ರೆಯಲ್ಲಿ. ಆಮೇಲೆ ಕಾಫಿ ಸೋಸೋದ್ರ ಮೇಲೆ ಒಂದು ಸ್ಟೀಲ್ ಡಬ್ಬಕ್ಕೆ ಸೋಸಿ ಇಟ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಮರಳು ಮರಳಾಗಿ ಬರುತ್ತೆ. ಉಪಯೋಗಿಸಿ ಒಂದ್ಸಲಿ ಮಾಡಿ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ ತಣ್ಣಗಾಗಿದೆ. ಇದನ್ನು ಈಗ ಈ ಥರ ಕಾಫಿ ಸೋಸೋದ್ರಲ್ಲಿ ಹಾಕ್ಕೊಂಡು ಕ್ಲೀನಾಗಿ ಹಿಂಗೆ ಸೋಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ತಣ್ಣಗಾದ ಮೇಲೆ ಓಪನ್ ಮಾಡಿ ನೋಡಿ ನೀವು, ಡಬ್ಬಿಯಿಂದ ಎಷ್ಟು ಮರಳು ಮರಳಾಗಿ ಬಂದಿರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಅಂಗಡಿ ಕೊಂಡ್ಕೊಳ್ಳೋಕ್ಕಿಂತ ಮನೇಲೇ ಮಾಡಿ ಮಗುಗೆಲ್ಲ ತುಂಬ ಒಳ್ಳೆಯದು. ಅಂಗಡೀಲಿ ತೊಗೊಂಡು ಬರೋದು ಏನೇನಿರುತ್ತೋ ಮಿಕ್ಸ್ ಆಗಿರುತ್ತೆ ಗೊತ್ತಿಲ್ವಲ್ಲ. ನಾವು ಮನೇಲೇ ಮಾಡಿದ್ರೆ ಧೈರ್ಯವಾಗಿ ಮಗುಗೆ ಮಕ್ಕಳಿಗೆ ಎಲ್ರಿಗೂ ನಾವು ಸಹ ತಿನ್ಬೋದು ನೋಡಿ. ಆಮೇಲೆ ನೋಡಿ ಈ ಥರ ಇದು ಆಗಿದೆಯಲ್ಲ, ಅದನ್ನು ಬಿಸಾಕಬೇಡಿ. ನೆಕ್ಸ್ಟ್ ಟೈಮ್ ಇದರಿಂದ ನಾನು ಏನು ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಇದನ್ನೆಲ್ಲ ಕ್ಲೀನಾಗಿ ಸ್ಪೂನಿಂದ ತೆಗೆದುಬಿಟ್ಟು ಒಂದು ಸ್ಟೀಲ್ ಡಬ್ಬಿ ಇಲ್ಲಾಂದರೆ ಪ್ಲಾಸ್ಟಿಕ್ ಡಬ್ಬಿಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿರಿ. ನಾನು ನಿಮಗೆ ನೆಕ್ಸ್ಟ್ ಐಟಮ್ ಇದರಿಂದ ಏನೇ ಮಾಡ್ಬೋದು ಅಂತೇಳ್ಬಿಟ್ಟು ಹೇಳ್ಕೊಡ್ತೀನಿ. ನೋಡಿ ಎಷ್ಟು ಮರಳಾಗಿದೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಮಾಡಿ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ, ಏನೂ ಹಾಕಬೇಡಿ ಅದ್ರ ಜೊತೆ, ಪ್ಲೇನ್ ಮಾಡಿ ನೋಡಿ. ತುಂಬ ಚೆನ್ನಾಗಿದೆ ಅಲ್ಲ ನೋಡಿ. ಹೀಗೆ ಮಾಡಿ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye friends.